ಇಡೀ ವಿಜಾಪುರದಲ್ಲಿ ನಮ್ಮ ಜನ ಏನದಾರ 70 ಇದೇನು ಈ KHB ಕಾಲನ್ಯಾಗ ಮೊದಲ 18, 20, 21% ಆಗ್ತಿತ್ತು. ಯಾರು ಓಟ್ ಹಾಕ್ಲಿಕ್ಕೆ ಬರ್ತಿದ್ದಿಲ್ಲ. ಅವ್ರು ಇವರು ಅವ್ರು ಯಾರು ಓಟ್ ಒಳಗೆ ಕುಂಡಿರ್ತಾರ ಪುಲಿಂಗ್ ಆಫೀಸರ್ ಅವರು, ಹೊರಕ್ಕೆ ಕಾಯಿ ಪೊಲೀಸರು ಸಹಿತ ಮಕ್ಕೊಂಡಿರ್ತಿದ್ರ ಇದ್ರ ಮ್ಯಾಗ. ಇದು ITIದು ಬೂತ್ಗಳು ಅಂದ್ರೆ ಯಾರು ITIದಾಗ ಅಂತೂ ಯಾರು ಕಾಣಿಸ್ತಿದ್ದಿಲ್ಲ. ಈ ಸಲ 2018ಕ್ಕೆ 1994ರಾಗ ನಾನು ನಿಂತಾಗ MLAಕ 70% ಮ್ಯಾಗ 80% ವರೆಗೆ ಇವೆಲ್ಲ ಬಡಾವಣೆಗಳು ಹಾಕಿದ ನಾವು ಇವತ್ತು MLA ಆಗ್ಲಿಕ್ಕೆ ಸಾಧ್ಯ ಆಗಿದೆ. ನಿಮ್ಗೆ ಗೊತ್ತದ, ಬಸ್ ಸ್ಟ್ಯಾಂಡ್ ಹೋಗುತ್ತನ 30-35 ಸಾವಿರ ಲೀಡ್ ಇರ್ತೀನಿ ನಾ. ಅಲ್ಲಿ ಚಾಲು ಆಗ್ತ ನೋಡೋಣ ಮಿನಿ ಪಾಕಿಸ್ತಾನ, ದನ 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 ಇಳಿದು 3,000ಕ್ಕೆ ಬಂದ್ಬಿಡ್ತೀನಿ. ಆಟೋತಿ ಅವು ಹಸಿರು ಗುಲಾಲ್ ಹಚ್ಚಿ ಪಟಾಕ್ಷ ಆತ ಇಸ್ಕಿ ಮಾ ಕಾಮ್ ಚಿತ್ತಿಗೆ ಆಯ್ತು. ಮುಂದೆಲ್ಲ ಹನುಮಂತ ದೇವ್ರು ಗೊತ್ತಾನ ಮನ್ಗಳು ಅಗ್ಸಾಕ. ನಾ ಪ್ರತಿ ಎಲೆಕ್ಷನ್ದಾಗ ಏನು ಮಾಡುದಿಲ್ಲ, ವೋಟಿಂಗ್ ಮುಗಿದ ಮ್ಯಾಗ ಹನುಮಂತ ದೇವ್ರ ಮುಂದೆ ಹೋಗಿ ಕೂತಿರ್ತೇನೆ. ಕಡೆಗೆ ಬಂದು ನೀನೇ ದಂಡಿ ಹಚ್ಚ ನನಗತ್ತೇಳಿ ಒಂದು ತಾಸರ ಕೂತ್ ಬರ್ತೀನಿ. ಹನುಮಾನ್ ಚಾಲೀಸದು ಓದಿ ನಮಸ್ಕಾರ ಮಾಡಿ ಬಂದಂದ್ರೆ ಹನುಮಂತ ದೇವ್ರು ಏನ್ ಮಾಡ್ತಾನ, ಅಲ್ಲಿಗೆ ಬಂದು ಅವ್ರು 3,500 ನಿಂತಿರ್ತಾರೆ. ನಾನು ನಿಂತಿರ್ತೀನಿ. ಮುಂದೆ ಚಾಲು ಆಗ್ತದ ನೋಡ ನಮ್ಮ ಹಿಂದೂ ಏರಿಯಾ 4-4.5 ಸಾವಿರ ಲೀಡ್ ಆಗ್ತದ. ಅವಾಗ ಕೇಸರಿ ಗುಲಾಲ ಪಟಾಕ್ಷಿ ನಮ್ದು ಚಾಲ. ಅವ್ರ ಮನಗುಳೆ ಅಕ್ಷಿ ಹನುಮಾಪುರ ತನ ಅವ್ರದ್ದು, ಮುಂದೆ ನಮ್ಮದು ಮ್ಯಾಗ. ಯಾಕಂದ್ರೆ ಜಲ್ನಗರ್ ಬರ್ತದ, ಕನಕದಾಸ್ ಬಡಾವಣೆ, ಇಬ್ರಾಹಿಂಪುರ, ರಾಜಾಜಿನಗರ, ಕಾಶ್ಗಿರಿ, ಗೌಡರೋಣಿ, ಮೆರವಣಿಕೇರಿ, ಕೀರ್ತಿನಗರ, ರಾಮನಗರ ಎಲ್ಲ ರೇಮನಗರ ಮತ್ತೆ ಅಲ್ಲೇ ಹೋಗ್ತಾವ. ಮತ್ತೆ ಯಾಕೆ ರೇಮನಗರ ಹೆಸರು ತೆಗಿತ್ರಿ? ನಮ್ಮ ಅಲ್ಲಿ ರಾಮ ಲಕ್ಷ್ಮಣ ಸೀತಾನೆ ಸಿಗೋರು. ತಾಯಿ ಪಾರ್ಕ. ನೀವು ಮೊದಲೇ 33 ಸಾರಿ ಲೀಡ್ ಕೊಟ್ಟಿರ್ತೀರಿ ನೀವು. ಇಲ್ಲಿ ಕೊಟ್ಟಿದ್ರಿಂದ ಅಲ್ಲಿ ಕಡೆಕ್ ಹಾಕ್ತೀನಿ, ಇಲ್ಲೇ ಲಗ ಹೊಡ್ಸಿದ್ರೆ ಅಲ್ಲೇ 30 ಸಲ ಡಬ್ ಹತ್ ಬಿಡ್ತೀನಿ. ಮೊದಲೇ ಹೇಳೇನಿ ನಿಮ್ಗೆ, ಮೊದಲೇ ಧನ್ಯವಾದ ಹೇಳೇನಿ. ಯಾಕಂದ್ರೆ ಬೂತ್ ನಂಬರ್ 1 ಎಲ್ಲಿಂದ ಚಾಲು ಅಂತ ಇರ್ತದೆ, ಇಲ್ಲಿಂದ ಚಾಲು, ಇಲ್ಲಿಂದ ಶ್ರೀ ಗಣೇಶ ಹನುಮಂತ ಬರ್ಲಕ್ ಚಾಲು ಮಾಡ್ತೀರಿ. ಅಲ್ಲಿ ಮುಂದೆ ಅಲ್ಲಿ ಕಡ್ಯಾಕಾಗಿ ಅಲ್ಲಿ ಹನುಮಂತೇವ್ರು ಒಂದ್ ಸ್ಯಾಂಕ್ಷನ್ ಮಾಡಿ ಅಲ್ಲಿ ಹೋಗಿ ಅಲ್ಲಿ ಒಳಗೊಬ್ಬ ಇಬ್ರಾಪುರ ವೆಂಕಟರಮಣ ಕೊತ್ತಾನ. ಅಲ್ಲಿಗೆ ಈ ರೀತಿ ಯಾಕೆ ಹೇಳ್ತಾ ಇದ್ದೇನೆಂದ್ರೆ, ಇವತ್ತು ನಾವು ಎಲ್ಲಾ ಜನ ಏನು ಚುನಾವಣೆ ಬಂದೈತೆ ಅಂತ ಹೇಳಿ ಟೂರ್ ಹೋಗುದು, ಪ್ರವಾಸಕ್ಕೆ ಹೋಗುದು, ಯಾರೂ ಕೈ ಮುಗಿದು ಹೇಳ್ತೀನಿ, ಇವತ್ತೇ ಡೇಟ್ ಫಿಕ್ಸ್ ಮಾಡ್ಕೊಡಿ. ಮೇ 7 ಅಲ್ರಿ, ಮೇ 7ಕ್ಕೆ ಇವು ಮೇ 7ಕ್ಕ ನೀವು ಎಲ್ಲಿ ಹೋಗಿ ಈಗಿಂದ ನಿಮ್ದು ಏನು ಹೋಗಿ ಬರೋದಿದ್ರೆ ಮೇ ಇದ್ರ ತನ ಎಲ್ಲಿ ಹೋಗಿ ಬರೋದು ಹೋಗ್ಬೇಕು. 7ಕ್ಕೆ ಮಾತ್ರ ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ, ಒಬ್ರು ಹೊರಗೆ ಹೋಗ್ಬೇಡ್ರಿ. ಎಲ್ಲೆಲ್ಲಿ ಬೆಂಗಳೂರಿನಾಗ ಯಾರು ಅದಾರ, IT ಒಳಗೆ ಯಾರು ಅದಾರ, ಮುಂಬೈದಾಗ ಯಾರು ಅದಾರ, ನಾ ಇದ್ದಾಗ ನಾ ಒಂದು 25-30 ಬಸ್ ಮಾಡಿ ನಾ ತರ್ತೀವಿ. ಯಾರು ಎಲ್ಲಾರನ್ನು ತಂದಿರ್ತೀವಿ. ಪಾಪ ಎಷ್ಟೋ ಮಂದಿ ತಾವೇ ಬರ್ತಾರ. ಎದಕ್ ಬರ್ತಾರ ಕೊಡಿ ಒಂದು ಓಟ್ ಹಾಕ್ಲಕ್ಕ. ನಾ ಪುಣೆದಾಗ ಇದ್ದೇನೆ, ನಾ ಅಲ್ಲಿದ್ದೀನಿ, ಬಂದ್ ನಾವು ವೋಟಿಂಗ್ ಟೈಮ್ನ ನಾ ಬಂದಾಗ ಹೇಳ್ತಿರ್ತಾರೆ, ನಾ ಪುನಃ ನಿಮ್ಮ ಅದು 2-2 ಕಿಲೋಮೀಟರ್ ಇದು ಲೈನ್ ಇದ್ರು ಕೈ ಕಟ್ಕೊಂಡು ನಿಂತಿರ್ತಾರೆ ನಮ್ಮ ಮಂದಿ. ಅಂದ್ರೆ ಅಷ್ಟು ನೀವು ಗಟ್ಟಿಯಾಗಿ ಉಳಿದಿರತ್ತೆ Bijapur ಇಷ್ಟು ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ. ಇಲ್ಕಂದ್ರೆ ಆಗ್ತಿತ್ತ Bijapur ಹೆಂಗಿತ್ತು ಪರಿಸ್ಥಿತಿ? ನಾನು ರೋಡ್ ಈಗ ನೋಡ್ರಿ, ಅಲ್ಲಿ ಪೊಲೀಸ್ SP office ಮುಂದೆ ನಡೆದೈತಿ ರೋಡ್ ಎಷ್ಟ್ ಅಗಲಾಗ್ಲಕತ್ತೈತಿ. ಬಹುಶಃ ಅದೊಂದು ಅದೇನು ವಾಟರ್ ಟ್ಯಾಂಕಿ ಬಲ್ಲಿ ಒಂದು ಐತೆ, ಅದು ಔರಂಗಜೇಬ್ ನಮಾಜ್ ಮಾಡಿತ್ತದು, ಅದು ಕೋರ್ಟ್ನಾಗ ಐತೆ. ಅದೊಂದು ಕಡಿ ಬಿಟ್ಟು ಅಂದ್ರ ಆ ನೀರಿನ ಟ್ಯಾಂಕಿ ಬಲ್ಲಿ ನಿಂತ್ರೆ ನಿಮ್ಗೆ ಅಲ್ಲಿ ಎಂಬಿ ಪಾಟೀಲ್ ಮನೆ ಮುಂದೆ ಕಾಣಿಸ್ತೈತಿ. ಎಂಬಿ ಪಾಟೀಲ್ ಬೇಕಾದ್ರೆ ನೋಡ್ಲಿ ಹೆಂಗ್ ಮಾಡ್ಯಾರ ಕೆಲಸ ಆತ. ಅವ್ರು ಹೇಳಕತ್ತಾರ ಭಾಷಣದಾಗ, ಇವತ್ತಿನ ದಿವಸ ಕಾಂಗ್ರೆಸ್ ಗೆಲ್ತದೆ. ಎಲ್ಲಿ ಕಾಂಗ್ರೆಸ್ ಗೆಲ್ತೈತ್ರಿ ಎಂಬಿ ಪಾಟೀಲ್? ಸುಮ್ನೆ ನಿಮ್ಗೆ ತಳಿ ಬಿಟ್ಟು ಆರ್ಸಿ ಕಳ್ಸ್ಯಾರ. ಸ್ವಲ್ಪ ನಮ್ ಸಳ್ಳಿ ಬಿಟ್ಟಿದ್ರ ಎಲ್ಲ ಹೊಡಿತಿದ್, ಏನ್ ಮಾಡಿ ನಮ್ಮನ್ನು ಒಮ್ಮೆ ಕಟ್ಟಿ ಹಾಕ್ಬಿಡ್ತಾರ. ಅದಕ್ಕ ಇಲ್ಲಿ ಬಿಜೆಪಿ Bijapur ಲೋಕಸಭಾದಾಗ ಯಾರೂ ಸೋಲ್ಸ್ಲಿಕ್ಕೆ ಆಗೋದಿಲ್ಲ, ಬೇಕಾದಟ್ಟು ಖರ್ಚು ಮಾಡಲ್ಲ. ಯಾಕಪ್ಪ ಅಂದ್ರೆ ಜನರು ಜಾಗೃತ ಆದ್ರು ಬೇಲ್ಡಾಗಿದ್ದವ್ರು ನಮ್ಗೆ ಓಟ್ ಹಾಕ್ತಾರ. ಎಂಬಿ ಪಾಟೀಲ್ ಅಲ್ಲಿ ಏನೋ ಮಾಡ್ಕೊಳಕ್ ಬಬಲೇಶ್ವರ BLD association ಆಗಿದ್ದವ್ರು ದೇಶ ಬಂದಾಗ ಯಾರಿಗೆ ಹಾಕ್ತಾರ್ರಿ? ಬೋದಿ ಬಿಟ್ಟು ಯಾರಿಗಾರ ಹಾಕ್ತಾರ? ಅವ್ರ ಮುಂದೆ ಹೇಳ್ತಾರೆ, ಎಲ್ಲರ ಕಡೆ ಹೇಳ್ತಾರ ಎಂಬಿ ಪಾಟೀಲ್ ಎಲ್ಲರೂ ಹಾ ಮಾಡ್ಬೇಕು. ಹಾ ಎಸ್ ಸರ್, ಎಸ್ ಸರ್, ನಿಮ್ಗೆ ಫುಲ್ ಸರ್ ಅಂತ ನಾವು ಒಳಗೆ ಹೋಗಿ ಬಿಜೆಪಿ ಕಮಲ್ ಹೋಗಿ ತೋತೀವಿ. ಅನಿವಾರ್ಯ ಐತೆ. ದೇಶ ಜನರು ಇಲ್ಲೆಲ್ಲ ಶಿಕ್ಷಣ ಇದ್ದವ್ರು ನೋಡ್ತಾರೆ ದೇಶನಾಗ ಏನ್ ನಡೆದದ, ನಮ್ದು ಏನು.